ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕೆಬಿ ಬಡಾವಣೆಯಲ್ಲಿರುವ ಪಿಎಫ್ ಕಚೇರಿ ಮುಂಭಾಗದಲ್ಲಿ ನಿವೃತ್ತ ನೌಕರರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಪಿಂಚಣಿದಾರ ಮರುಳಸಿದ್ದಯ್ಯ, ನಿವೃತ್ತ ನೌಕರರ ವೇತನವನ್ನ ಏಳು ಸಾವಿರದ ಐದುನೂರಕ್ಕೆ ಹೆಚ್ಚಿಸಬೇಕು ಹಾಗೂ ಡಿಎ ನೀಡುವುದರ ಜೊತೆಗೆ ಮೆಡಿಕಲ್ ಸೌಲಭ್ಯ ಒದಗಿಸಬೇಕು ಮತ್ತು ನಮ್ಮ ಮರಣದ ನಂತರ ನಮ್ಮ ಕುಟುಂಬದವರಿಗೆ ಪೂರ್ಣ ಪಿಂಚಣಿಯ ಹಣ ನೀಡಬೇಕು ಎಂದು ಪಿಂಚಣಿ ವೇತನ ಕಚೇರಿ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ನಿವೃತ್ತ ನೌಕರರು ಹಾಜರಿದ್ದರು.
ಸಂಘರ್ಷ ಸಮಿತಿಯೇ ಏನೇ ಬರಲಿ, ಏನೇ ಬರಲಿ, ಎಲ್ಲಿಯ ತನಕ ಹೋರಾಟ.
ಈ ದಿನ ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಮಾಡಿ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರ ಉದ್ದೇಶ ಏನಂದರೆ, ನಾವು ಸುಮಾರು ವರ್ಷದಿಂದ ನಮಗೆ ಹೆಚ್ಚಿನ ಪಿಂಚಣಿಗಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಇ ಪಿ ಎಫ್ ಸಂಸ್ಥೆಗೆ ಕೆಲವಾರು ಮನವಿಗಳು ಮತ್ತು ಪ್ರತಿಭಟನೆಗಳು ಎಲ್ಲ ಮಾಡಿದರೂ ಸಹ ನಮ್ಮ ಬೇಡಿಕೆ ಈಡೇರಿಲ್ಲ. ಆ ಉದ್ದೇಶಕ್ಕೆ ಇವತ್ತಿನ ದಿವಸ ಏಳುವರೆ ಸಾವಿರ ಪ್ಲಸ್ ಡಿ ಎ ನಮಗೆ ಹೆಚ್ಚಿನ ಪಿಂಚಣಿ ಕೊಡಬೇಕಂತ ಈ ದಿನ ಪ್ರತಿಭಟನೆ ಮಾಡಿ ಮನವಿ ಕೊಡ್ತಾಯಿದ್ದೀವಿ. ಆದಷ್ಟು ಬೇಗ ತಮ್ಮ ಮುಖಾಂತರ ನಾನು ಈ ಕೇಂದ್ರ ಸರ್ಕಾರಕ್ಕೂ ಮತ್ತು ಇ ಪಿ ಎಫ್ ಸಂಸ್ಥೆಗೂ ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ, ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಈ ವಯಸ್ಸಾದ ಕಾಲದಲ್ಲಿ ನಮಗೆ ಒಂದು ಸ್ವಲ್ಪ ಉಸಿರಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ.